ತಮಗೆಲ್ರಿಗೂ ನಮಸ್ಕಾರ. ನಾನು ಜಿಲ್ಲಾ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಯಾದಗಿರಿ ಗರಿಮಾ ಪವಾರ್ ಮಾತಾಡ್ತಾ ಇದ್ದೀನಿ. ನಮ್ಮ ಜಿಲ್ಲೆಯಲ್ಲಿ ನಾವು ವಾಟರ್ ಟೆಸ್ಟಿಂಗ್ ರಿಲೇಟೆಡ್ ಸಾಕಷ್ಟು ಕೆಲಸ ತೊಗೊಂಡಿದ್ದೀವಿ. ಕೆಲವೊಂದು 13,000, 13,000ವರೆಗೆ ನಾವು ವಾಟರ್ ಸ್ಯಾಂಪಲ್ಸ್ ಟೆಸ್ಟ್ ಮಾಡಿದ್ದೀವಿ. ಅದರ ಜೊತೆಗೆ ನಮ್ಮ ಕಡೆ RWS, rural water supply ಡಿಪಾರ್ಟ್ಮೆಂಟ್ಗೆ ಎರಡು ಲ್ಯಾಬ್ ಇದೆ, ಅಲ್ಲಿನೂ ವಾಟರ್ ಟೆಸ್ಟಿಂಗ್ ಮಾಡ್ತಾ ಇದ್ದೀವಿ. ನಮ್ಮ ಕಡೆ ಒಂದು DPH, health department ಕಡೆನೂ ಲ್ಯಾಬ್ ಇದೆ, ಅಲ್ಲಿನೂ ನಾವು ಟೆಸ್ಟಿಂಗ್ ಮಾಡ್ತಾ ಇದ್ದೀವಿ. ಪ್ರತಿಯೊಂದು PHC ಲೆವೆಲಲ್ಲಿ ಒಂದು ಆರೋಗ್ಯ ಮೇಳ ನಾವು ಮಾಡ್ತಾ ಇದ್ದೀವಿ. ಅಲ್ಲಿ ನಾವು ಡೆಂಗಿ ಅವೇರ್ನೆಸ್ ಮತ್ತು ಪ್ರತಿಯೊಂದು ನೀರಿನ ಸ್ಯಾನಿಟೇಷನ್ ಅವೇರ್ನೆಸ್ ಅಂತ ಮಾಡಿ ಎಲ್ಲ ಕಡೆ ಹೇಳ್ತಾ ಇದ್ದೀವಿ. ಅದರ ಜೊತೆಗೆ ಪ್ರತಿ ಫ್ರೈಡೇ ನಾವು ಡೆಂಗಿ ಅವೇರ್ನೆಸ್ ಅಂತ ದಿವಸ ಒಂದು ಮಾಡ್ತಾ ಇದ್ದೀವಿ, ಡ್ರೈ ಡೇ ಅಂತ ಮಾಡ್ತಾ ಇದ್ದೀವಿ. ಎಲ್ಲ ಜನರಿಗೆ ನಾವು ಈ ಎಲ್ಲ ಪ್ರೋಗ್ರಾಮ್ಸಲ್ಲಿ ಭಾಗವಹಿಸಲಿಕ್ಕೆ ನಾವು ನಮ್ಮ ಕಡೆಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಈಗ ಸಪೋಸ್ ಈಗ ಜನ ಏನು ಮನವಿ ಕೊಡ್ತಾರೆ ಮೇಡಮ್, ಈ ಬಗ್ಗೆ ನೈರ್ಮಲ್ಯ ಆಗಿರ್ಬೋದು, ಇನ್ನೊಂದ್ರ ಬಗ್ಗೆ ಭಾಳ ಕಂಪ್ಲೇಂಟ್ ಬರ್ತವೆ. ಆ ಕಂಪ್ಲೇಂಟ್ನ PDO ಲೆವೆಲ್ನಲ್ಲಿ ಅವರು ರೈಟಿಂಗ್ನಲ್ಲಿ ಕೊಟ್ಟರು ಕೂಡ ಸ್ಪಂದನೆ ಮಾಡ್ತಾ ಇಲ್ಲ ಅನ್ನುವಂಥ ಆರೋಪ ಜನರದ್ದಿದೆ. ಅದಕ್ಕೆ ತಾವು PDOಗಳಿಗಾಗಲಿ ಜನರಿಗೆ ಏನು ಮೆಸೇಜ್ ಕೊಡ್ತೀರಿ?
ನಾವು ನಮ್ಮ ಕಡೆಯಿಂದ ಒಂದು RWS department ಎಲ್ಲ ಇಂಜಿನಿಯರ್ ಮತ್ತು ಎಲ್ಲ PDOs ಒಂದು ಜಾಯಿಂಟ್ ಇನ್ಸ್ಪೆಕ್ಷನ್ ವರದಿ ಪ್ರತಿಯೊಂದು ಗ್ರಾಮದ್ದು ತಗೊಳ್ತಾ ಇದ್ದೀವಿ. ಅವರು ಅಲ್ಲಿ ಹೋಗಿ ವಿಸಿಟ್ ಮಾಡಿಕೊಂಡು ಚರಂಡಿ ಇರ್ಬೋದು, ಪೈಪ್ ಲೈನ್ ಇರ್ಬೋದು, ಲೀಕೇಜಸ್ ಇರ್ಬೋದು, ಅದು ಎಲ್ಲ ಅವರು ಸರ್ಟಿಫೈ ಮಾಡಿ ಕೊಡಬೇಕಾಗ್ತದೆ. ಅವರು ಸರ್ಟಿಫೈ ಮಾಡಿದ ನಂತರ AEE certify ಮಾಡಿ ಕೊಡಬೇಕು, ಅದು ಆದ ನಂತರ EE certify ಮಾಡಿ ಕೊಡಬೇಕಾಗ್ತದೆ. ಅದರಲ್ಲಿ ಯಾವುದಾದ್ರೂ ನ್ಯೂನತೆಗಳು ಇದ್ದರೆ ಅವರದ್ದು ಜವಾಬ್ದಾರಿ ಇದೆ, ಅವರು ಕಡ್ಡಾಯವಾಗಿ ಅಟೆಂಡ್ ಮಾಡಬೇಕು. ನಮಗೆ ಕಂಪ್ಲೇಂಟ್ ಬಂದ ತಕ್ಷಣ ನಾವು ಒಂದು ಗ್ರೂಪ್ ಮಾಡಿದ್ದೀವಿ, ಅದರಲ್ಲಿ ಫಾರ್ವರ್ಡ್ ಮಾಡಿ ವಿದಿನ್ 2 ಡೇಸ್ ನಾವು ಕಂಪ್ಲೈನ್ಸ್ ಕೊಡಲಿಕ್ಕೆ ಎಲ್ಲ ಕಡೆ ಹೇಳಿದ್ವಿ. ಪ್ರತಿಯೊಂದು PDO ಜೊತೆಗೆ ನಾವು ಮೀಟಿಂಗ್ ಮಾಡಿದ್ದೀವಿ, ಎಲ್ಲ ತಾಲೂಕಾ ಜೊತೆಗೆ ಮೀಟಿಂಗ್ ಮಾಡಿದ್ದೀವಿ. ಈಗ ಮತ್ತೆ ಕಂಪ್ಲೇಂಟ್, ಈಗ ಮಳೆ ಬರ್ತಾ ಇದೆ, ಮಳೆ ಬರುವಾಗ ಸಾಕಷ್ಟು ಬೇರೆ ಬೇರೆ ನೀರು ನಿಂತ್ಕೊಳ್ತಾ ಇದೆ ಅಂತ ನಮ್ಮ ಕಡೆ ಸಾಧ್ಯ ಇರುತ್ತದೆ.
ಕಲುಷಿತ ನೀರು ಆಗೋ ಸಾಧ್ಯತೆ ಇರ್ತದೆ.
ಅದು ಕಾರಣಕ್ಕೆ ನಾವು ಕ್ಲೋರಿನೇಷನ್ ಇರ್ಬೋದು, ಅವೇರ್ನೆಸ್ ಇರ್ಬೋದು ಮತ್ತು ಬೇರೆ ಬೇರೆ ಆಕ್ಟಿವಿಟೀಸ್ ಇರ್ಬೋದು, ಎಲ್ಲ ಕಡೆ ತಗೊಳ್ತಾ ಇದ್ದೀವಿ. ಜನರು ಕೂಡ ಅದರಲ್ಲಿ ನಮ್ಮ ಜೊತೆಗೆ ಸಹಭಾಗಿತ್ವದಲ್ಲಿ ಕೆಲಸ ಮಾಡಬೇಕು ಅಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
ಕೈ ಜೋಡಿಸ್ಬೇಕು. ಆಮೇಲೆ ಈಗ ಸೊಳ್ಳೆ ಸ್ವಲ್ಪ ಹಾವಳಿ ಜಾಸ್ತಿ ಆಗಿದೆ.
ಹ್ಞೂ
ಫಾಗಿಂಗ್ ಮಾಡಬೇಕು ಅನ್ನುವಂಥ ಡಿಮ್ಯಾಂಡ್ ಇತ್ತು, ಬಟ್ ಕೆಲವು ಕಡೆ ಆಗಿದೆ, ಕೆಲವು ಕಡೆ ಆಗ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅದ್ರ ಬಗ್ಗೆ ಒಂದು ಏನಾದರೂ ನಿರ್ದೇಶನ?
ಫಾಗಿಂಗ್ ಮಾಡುವಾಗ ನಾವು ಏನು ಮೇಲೆ ನಾವು ಫೋಕಸ್ ಮಾಡ್ತೀವಿ ಅಂತ ಈಗ ನಮ್ಮ ಪ್ರಕರಣಗಳು ನೋಡುವಾಗ ಡೆಂಗಿ ಪ್ರಕರಣ ಜಾಸ್ತಿ ಇದೆ.
ಹೌದು.
ಡೆಂಗಿ ಸೋರ್ಸ್ ರಿಡಕ್ಷನ್ ಕಾರಣಕ್ಕೆ ಕಡಿಮೆ ಆಗುತ್ತೆ. ಸೋರ್ಸ್ ಅಂದರೆ ನಾವು ನೀರು ಕಲೆಕ್ಷನ್ ಆಗಬಾರ್ದು ಅಂತ.
ಹೌದು.
ಆ ಲಾರ್ವಾ ಫಾರ್ಮೇಷನ್ ಏನಿದೆ ಸೋರ್ಸಲ್ಲಿ ಆಗುತ್ತೆ.
ಹಾಂ.
ಫಾಗಿಂಗ್ ಮಾಡಿದರೆ ಡೆಂಗಿ ಮೇಲೆ ಇಂಪ್ಯಾಕ್ಟ್ ಕಡಿಮೆ ಇರುತ್ತೆ. ಬಟ್ ಸ್ಟಿಲ್ ನಾವು ಬೇರೆ ಸೊಳ್ಳೆಗಳು ಜಾಸ್ತಿ ಕಡಿಮೆ ಆಗಬೇಕು, ಬೇರೆ ಅದರ್ ಟೈಪ್ ಆಫ್ ಮಾಸ್ಕಿಟೋಸ್ ಕಡಿಮೆ ಆಗಬೇಕು ಅಂತ ನಾವು ಫಾಗಿಂಗ್ ಮಾಡೋಕ್ಕೆ ಎಲ್ಲ ಕಡೆ ಹೇಳ್ತಾ ಇದ್ದೀವಿ. ಅದರ ಜೊತೆಗೆ ನಮ್ಮದು more focus is on the source reduction. Source reduction ಈಗ ಸರ್ವೆ ನಡೀತಾ ಇದೆ ಎಲ್ಲ ಕಡೆ. ನಮ್ಮ ಅಂಗನವಾಡಿ ಆಶಾ ಕಾರ್ಯಕರ್ತರು ಮತ್ತು ANM ಕಾರ್ಯಕರ್ತರು ಫೀಲ್ಡ್ಗೆ ಹೋಗಿ ಮಾಡ್ತಾ ಇದ್ದಾರೆ. ತಾವು ಎಲ್ಲರೂ ಅದರಲ್ಲಿ ಭಾಗವಹಿಸಬೇಕು.
ಈಗ ಅದು ಲಾರ್ವಾ ಡಿಸ್ಟ್ರಾಯ್ ಮಾಡಲಿಕ್ಕೆ ಅದು ಆ್ಯಕ್ಷನ್ ಇದು ರಿಪೋರ್ಟ್ ಬಂದ ಮೇಲೆ ಮಾಡ್ತೀರಾ?
ಲಾರ್ವಾ ಕಂಟಿನ್ಯೂಸ್ಲಿ ಇದೆ. It is ಎವ್ರಿ ಫ್ರೈಡೇ ಡ್ರೈ ಡೇ ಅಂತ.
ಅದು ನಡೀತಾ ಇದೆ. ಅಂದರೆ ಅಲ್ಲಿ ಎಲ್ಲ ನೀರು ನಿಂತು ಭಾಳ ಕಡೆ ನಿಂತಿರ್ತದೆ. ಹಳ್ಳಿಯಲ್ಲಿ ಸಾಕಷ್ಟು ಇದು ಇದೆ.
ಡೆಂಗಿ ಬರುವುದು ಕ್ಲೀನ್ ವಾಟರಲ್ಲಿ. ಡೆಂಗಿ ಕ್ಲೀನ್ ವಾಟರಲ್ಲಿ ಬರುತ್ತೆ. ಎಲ್ಲ ಕಡೆ ಕ್ಲೀನ್ ವಾಟರ್ ಸೋರ್ಸಸ್ ಏನಿದೆ, ಎಲ್ಲ ಫಾರ್ ಎಕ್ಸಾಂಪಲ್ ಗುಂಪು, ಇದು ಏನು ಹೇಳ್ತೀವಿ ನಾವು, ಸ್ಟೋರೇಜ್ ಡ್ರಮ್ಸ್ ಇರ್ಬೋದು, ಸಣ್ಣ ಸಣ್ಣದು ಇದಿರ್ಬೋದು.
ವಾಟರ್ ಸಪ್ಲೈದು ಟ್ಯಾಂಕರ್ಸ್.
ಟ್ಯಾಂಕರ್ಸ್ ಇರ್ಬೋದು, ಅದು ಎಲ್ಲ ನಾವು ಮಾಡಿದ್ವಿ. ಪ್ರತಿಯೊಂದು OHT ನಮ್ಮ ಕಡೆಯಿಂದ ಕ್ಲೀನ್ ಆಗಿದೆ. ಅದಕ್ಕೆ ನಾವು ವಿತ್ ಫೋಟೋಸ್ ನಾವು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಎಲ್ಲ ಗುಂಬಿಗಳು ಏನಿದೆ ಅದನ್ನು ಕ್ಲೀನ್ ಮಾಡೋಕ್ಕೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ದಯವಿಟ್ಟು ಓಪನ್ ವೆಲ್ಲಿಂದ ಯಾರೂ ನೀರು ಕುಡಿಬಾರ್ದು ಅಂತ ಅವೇರ್ನೆಸ್ ನಾವು ಮಾಡ್ತಾ ಇದ್ದೀವಿ.
Thank you.